ಸ್ನೇಹಿತರೆ, ಯೂಟ್ಯೂಬ್ಗೆ ಅಂತ ನಾವು ವೀಡಿಯೋಸ್ ಏನೇ ಶೂಟ್ ಮಾಡ್ಕೋತೀವಿ, ಸೊ ಬಟ್ ಅದನ್ನು ಎಡಿಟ್ ಮಾಡೋದಕ್ಕೆ ನಾವು ಮೊಬೈಲಲ್ಲೇ ಕೆಲವೊಂದು Free ಅಪ್ಲಿಕೇಶನ್ಸ್ಗಳಿದೆ. ಸೊ ಅಪ್ಲಿಕೇಶನ್ಸ್ಗಳ ಬಗ್ಗೆ ನಾನು ಕಂಪ್ಲೀಟಾಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಅಂತಂದರೆ ಟೋಟಲ್ ಆಗಿ ಒಂದು ಐದು Free ವಿಡಿಯೋ ಎಡಿಟಿಂಗ್ ಅಪ್ಲಿಕೇಶನ್ಸ್ನ ನಾನು ನಿಮಗೆ ಹೇಳ್ಕೊಡ್ತೀನಿ ಇವತ್ತಿನ ಈ ವಿಡಿಯೋದಲ್ಲಿ. ಸೊ ಅದನ್ನು ಯೂಸ್ ಮಾಡ್ಕೊಂಡು ನೀವು ಫ್ರೀಯಾಗಿ ನಿಮ್ಮ ವಿಡಿಯೋಸ್ಗಳನ್ನು ಎಡಿಟ್ ಮಾಡ್ಕೋಬೋದು. ಹಾಗಂತಂದರೆ ಯಾವ್ದ್ಯಾವ ಅಪ್ಲಿಕೇಶನ್ಗಳು ಏನೇನು ಅನ್ನೋದು ಕಂಪ್ಲೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಅದೇ ರೀತಿ ಚಾನಲ್ಗೆ ಹೊಸ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ಒಂದೊಂದಾಗಿ ನೋಡ್ಕೊತಾ ಹೋಗೋಣ ಬನ್ನಿ. ಸೊ ಮೊದಲಿಗೆ ಯಾವುದಪ್ಪ ಅಂತಂದರೆ ಕ್ಯಾಪ್ ಕಟ್. ಸೊ ಕ್ಯಾಪ್ ಕಟ್ಟಲ್ಲಿ ನಮಗೆ ಬೆಸ್ಟ್ ಅಂದರೆ ಬೆಸ್ಟ್ ಎಡಿಟಿಂಗ್ ಆಪ್ಷನ್ಸ್ ಸಿಗುತ್ತೆ ನಮಗೆ. ಸೊ ಇನ್ ಕೇಸ್ ನೀವು ಮೋಡ್ ಅಪ್ಲಿಕೇಶನ್ ಯೂಸ್ ಮಾಡಿಕೊಂಡು ಮಾಡ್ಬೋದು, ಬಟ್ ಬೇಡ, ಅದ್ರದ್ದು ಏನು ಒರಿಜಿನಲ್ ಬರುತ್ತಲ್ಲ, ಸೊ ಅದನ್ನೇ ನೀವು ಯೂಸ್ ಮಾಡ್ಕೊಬೋದು. ಸೊ ಸಾಕು ಅಷ್ಟು ಕಟ್ಟು ಎಡಿಟು ಸೊ ಮಾಡೋದಕ್ಕೆ ಸಿಂಪಲ್ ಆಗಿದೆ. ಸೊ ಅದೇ ರೀತಿ ಚೆನ್ನಾಗೂ ಕೂಡ ಇದೆ, ಅದನ್ನು ನೀವು ಯೂಸ್ ಮಾಡ್ಕೋಬೋದು. ನೆಕ್ಸ್ಟು ಸೆಕೆಂಡ್ ಬರೋದು ಏನಪ್ಪ ಅಂತಂದರೆ V N. So V N ಒಂದು ಹಂಡ್ರೆಡ್ ಪರ್ಸೆಂಟ್ Free ಆಗಿದೆ. ಸೊ ಪ್ರೋ ವರ್ಷನ್ಸ್ ಕೂಡ ಇದೆ ಅದರಲ್ಲಿ, ಬಟ್ ಏನಂತಂದರೆ ನಮಗೆ Free ವರ್ಷನ್ನೇ ತುಂಬ ಸಾಕು. ಯಾಕಂತಂದರೆ ಅದರಲ್ಲೇ ನಾವು ನಮ್ಗೆ ಯಾವ ಥರ ಬೇಕು ಆ ಥರ ವೀಡಿಯೋಸ್ಗಳನ್ನು ಎಡಿಟ್ ಮಾಡ್ಕೋಬೋದು. ಅದೇ ರೀತಿ next in shot. So ಇನ್ ಶಾರ್ಟಲ್ಲೂ ಕೂಡ ಒಂದು ಬೆಸ್ಟ್ ಅಪ್ಲಿಕೇಶನ್. ಸೊ ಆ್ಯಡ್ಸ್ ಬರುತ್ತೆ, ಅಂದರೆ ಆ್ಯಡ್ಸನ್ನು ನೋಡಿದ್ರೆ ಸಾಕು ನಿಮಗೆ ಅದನ್ನು ವಾಟರ್ ಮಾರ್ಕನ್ನು ನೀವು ರಿಮೂವ್ ಮಾಡ್ಕೋಬೋದು. ಸೊ ಆ ರೀತಿ ಅದರಲ್ಲಿ ಒಂದು ಆಪ್ಷನ್ ಇದೆ. ಏನಂತಂದರೆ ನೀವು ಈಸಿಯಾಗಿ ಅದನ್ನು ಇನ್ ಶಾರ್ಟ್ ಯಾವ ಥರ ಅಂತಂದರೆ ನೀವು ಪ್ರೋ ಲೆವೆಲಲ್ಲಿ ಎಡಿಟ್ ಮಾಡ್ಕೋಬೋದು ಅದರಲ್ಲಿ. So next Kine Master. So Kine Master ಕೂಡ ಏನಂತಂದರೆ ಅದರಲ್ಲಿ ಒಂದು ವಾಟರ್ ಮಾರ್ಕ್ ಬರುತ್ತೆ, ಬಟ್ ಪರವಾಗಿಲ್ಲ. ಯಾಕಂದರೆ ಒಂದು ಸ್ಟಾರ್ಟಿಂಗ್ ಲೆವೆಲ್ ಅಂದರೆ ಬಿಗಿನರ್ ಲೆವೆಲಲ್ಲಿ ನೀವು ಫ್ರೀಯಾಗಿ ಯೂಸ್ ಮಾಡ್ಕೋಬೋದು, ಯಾವುದೇ ಥರದ ಪ್ರಾಬ್ಲಮ್ ಇಲ್ಲ ಕೈನ್ ಮಾಸ್ಟರ್ ಕೂಡ. ನೆಕ್ಸ್ಟು ವಿವಾ ವಿಡಿಯೋ ಅಂತ ಬರುತ್ತೆ. ಸೊ ವಿವಾ ವಿಡಿಯೋನ ಕೂಡ ನೀವು ಕ್ರಿಯೇಟ್ ಮಾಡ್ಕೋಬೋದು. ಸೊ ಇದೆಲ್ಲ ಅಪ್ಲಿಕೇಶನ್ಸು ಪ್ಲೇಸ್ಟೋರಲ್ಲಿ ನಿಮಗೆ ನೋಡೋದಕ್ಕೆ ಸಿಗುತ್ತೆ. ಬಟ್ ರೆಗ್ಯುಲರ್ ಆಗಿ ನೀವು ಯೂಸ್ ಮಾಡಬೇಕಾಗಿರೋದು ಯಾವುದಪ್ಪ ಅಂತಂದರೆ ಇನ್ ಶಾರ್ಟ್ ಯೂಸ್ ಮಾಡಿ, ವಿ ಎನ್ ಯೂಸ್ ಮಾಡಿ, ಇಲ್ಲ ಅಂತಂದರೆ ಕ್ಯಾಪ್ ಕಟ್ ಯೂಸ್ ಮಾಡ್ಬೋದು. ಸೊ ಈ ಮೂರರಲ್ಲಿ ಯಾವ್ದು ಬೇಕಾದರೂ ನೀವು ಯೂಸ್ ಮಾಡ್ಕೋಬೋದು, ಪ್ರೋ ಲೆವೆಲಲ್ಲಿ ಎಡಿಟ್ ಮಾಡ್ಕೋಬೋದು, ಯಾವುದೇ ಥರದ ಪ್ರಾಬ್ಲಮ್ ಇಲ್ಲ. ಸೊ ಇಷ್ಟು ಇವತ್ತಿನ ವೀಡಿಯೋ ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.